Tungabhadra ಅಣೆಕಟ್ಟಿನ ಗೇಟ್ ಕೊಚ್ಚಿ ಹೋದ ಬೆನ್ನಲ್ಲೇನೆ ರಾಜ್ಯದಲ್ಲಿರುವಂತಹ ಜಲಾಶಯಗಳು ಅಣೆಕಟ್ಟಿನ ಬಗ್ಗೆ ಅನುಮಾನ, ಆತಂಕ ಹೆಚ್ಚಾಗಿದೆ. ಹೀಗಾಗಿ TV9 ಈ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಲು ಮುಂದಾಗಿದೆ. ನಾವೀಗ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬೀಚನಹಳ್ಳಿ ಗ್ರಾಮದಲ್ಲಿರುವಂತಹ ಕಬಿನಿ ಜಲಾಶಯದ ಅಣೆಕಟ್ಟು ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಕಬಿನಿ ಜಲಾಶಯದ ಈ ಒಂದು ಅಣೆಕಟ್ಟನ್ನ ರಾಜ್ಯದಲ್ಲೇ ಮೊದಲು ತುಂಬುವಂತಹ ಜಲಾಶಯ ಅನ್ನೋ ಒಂದು ಹೆಗ್ಗಳಿಕೆಗೆ ಕಬಿನಿ ಜಲಾಶಯ ಪಾತ್ರವಾಗಿದೆ. ಬೆಳೆಗಳಿಗೆ ಮತ್ತೆ ಕುಡಿಯುವ ನೀರಿಗೆ ನೀರು ಸರಬರಾಜು ಮಾಡುವಂತಹ ಕಲ್ಪವೃಕ್ಷ ಕಬಿನಿ ಜಲಾಶಯ ಅನ್ನೋ ಮಾತಿದೆ. ಬೆಂಗಳೂರಿಗೆ ನೀರು, ಕುಡಿಯುವ ನೀರನ್ನು ಪೂರೈಕೆ ಮಾಡುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನ ಕಬಿನಿ ಜಲಾಶಯ ಪೂರೈಸ್ತದೆ. ಇದರ ಜೊತೆಗೆ ತಮಿಳುನಾಡಿಗೆ ಸಂಕಷ್ಟದ ಸಮಯದಲ್ಲಿ ನೀರು ಹರಿಸಲಿಕ್ಕೂ ಸಹ ಈ ಒಂದು ಕಬಿನಿ ಜಲಾಶಯವನ್ನು ಆಶ್ರಯಿಸಲಾಗಿದೆ. ಬೆಳೆಗಳಿಗೂ ಸಹ ಇಲ್ಲಿ ನೀರನ್ನ ನೀಡಲಾಗ್ತದೆ. ನೀವು ಕಬಿನಿ ಜಲಾಶಯದ ಚಿತ್ರಣವನ್ನ ನೋಡ್ತಾ ಇರ್ಬೋದು. ಒಟ್ಟು 4 ಪ್ರಮುಖವಾದಂತಹ ಗೇಟ್ಗಳು ಈ ಒಂದು ಜಲಾಶಯಕ್ಕೆ ಅಳವಡಿಸಲಾಗಿದೆ. ಇದುವರೆಗೂ ಅಂದ್ರೆ ರಾಜ್ಯದಲ್ಲೇ ಮೊದಲು ತುಂಬುವಂತಹ ಜಲಾಶಯ ಇದು ಆಗಿರೋದ್ರಿಂದಾಗಿ ಜಲಾಶಯ ಭರ್ತಿಯಾದ ನಂತರ ಆ ಜಲಾಶಯದಿಂದ ಈ ಒಂದು ಅಣೆಕಟ್ಟಿನ ಗೇಟ್ಗಳ ಮುಖಾಂತರವಾಗಿ ನೀರನ್ನ ಹೊರಗೆ ಹರಿಯ ಬಿಡಲಾಗ್ತದೆ. ಆ 4 ಗೇಟ್ಗಳನ್ನ ಏನು ನೋಡ್ತಾ ಇದ್ದೀರಾ, ಒಟ್ಟು 40 ಅಡಿ ಉದ್ದ, 40 ಅಡಿ ಅಗಲ, 40 ಟನ್ ತೂಕದ ಈ ಒಂದು ಗೇಟ್ಗಳಾಗಿದ್ದಾವೆ. ಈ ಗೇಟ್ಗಳಲ್ಲಿ ಇದುವರೆಗೂ ಸರಿಸುಮಾರು ಅಂದ್ರೆ ಗರಿಷ್ಠ ಅಂತ ಹೇಳಿದ್ರೆ 1,20,000 ಕ್ಯೂಸೆಕ್ ನೀರನ್ನ ಹೊರಕ್ಕೆ ಹರಿಯ ಬಿಡಲಾಗ್ತಾ ಇದೆ. ಈಗಾಗಲೇ ಕೆಲ ದಿನಗಳ ಹಿಂದೆ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಆ ಸಂದರ್ಭದಲ್ಲೂ ಸಹ 80,000 ಕ್ಯೂಸೆಕ್ ಅನ್ನ ಈ ಒಂದು 4 ಗೇಟುಗಳಿಂದ ಹೊರಕ್ಕೆ ಹರಿಯ ಬಿಡಲಾಗ್ತಾ ಇತ್ತು. ನೀವು ಅವುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ 4 ಗೇಟುಗಳು ಸಹ ಕಬಿನಿ ಜಲಾಶಯದ ಸದ್ಯಕ್ಕೆ ಸುಸ್ಥಿತಿಯಲ್ಲಿದೆ. ಆದ್ರೆ ಸ್ಟಾಪ್ ಲಾಗ್ ಗೇಟ್ಗಳು ಈ ಒಂದು ಜಲಾಶಯದಲ್ಲೂ ಸಹ ಇಲ್ಲ. ಅಂದ್ರೆ ಒಂದು ವೇಳೆ ಜಲಾಶಯದ ಗೇಟ್ಗಳು ಕೈ ಕೊಟ್ರೆ ಅದನ್ನ ಕಾಮಗಾರಿ ಮಾಡಬೇಕು ಅಥವಾ ಅದನ್ನ ರಿಪೇರಿ ಕೆಲಸ ಮಾಡಬೇಕು, ಅದನ್ನ ಸರಿಪಡಿಸಬೇಕು ಅಂತ ಹೇಳಿದ್ರೆ ಜಲಾಶಯದ ನೀರನ್ನ ಸಂಪೂರ್ಣ ಖಾಲಿ ಮಾಡಬೇಕಾದಂತಹ ಪರಿಸ್ಥಿತಿ ಇಲ್ಲೂ ಸಹ ಇದೆ. ಹೀಗಾಗಿ ಈ 4 ಪ್ರಮುಖವಾದಂತಹ ಗೇಟ್ಗಳೇನಿದೆ, ಸ್ಟಾಪ್ ಲಾಕ್ ಗೇಟ್ಗಳು ಅಂದ್ರೆ ಪರ್ಯಾಯವಾದಂತಹ ಗೇಟ್ಗಳ ವ್ಯವಸ್ಥೆ ಇದ್ರೆ ಖಂಡಿತವಾಗಿ ಯಾವುದೇ ರೀತಿಯಾದ ಸಮಸ್ಯೆ ಆಗೋದಿಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ ಆಗಿದೆ. ಹೀಗಾಗಿ ಸರ್ಕಾರ ಈಗಾಗಲೇ ಸ್ಟಾಪ್ ಲಾಕ್ ಗೇಟ್ಗಳನ್ನು ಅಳವಡಿಸಬೇಕು ಎಲ್ಲ ಜಲಾಶಯಗಳಿಗೂ ಅನ್ನೋ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಅದೇ ರೀತಿಯಾಗಿ ಕಬಿನಿ ಜಲಾಶಯದಿಂದಲೂ ಸಹ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಇದರ ಜೊತೆಗೆ ನೀವು ಆ 4 ಗೇಟ್ಗಳ ಜೊತೆಗೆ ಅಲ್ಲಿ ಸಣ್ಣ ಸಣ್ಣದಾದಂತಹ 3 ಗೇಟ್ಗಳನ್ನು ಅಲ್ಲಿ ನೋಡ್ಬೋದು. ಆ ಗೇಟ್ಗಳೇನೆಂದ್ರೆ ಸಾಮಾನ್ಯವಾಗಿ ಈಗ ಒಟ್ಟು 84 ಅಡಿಯ ಈ ಒಂದು ಜಲಾಶಯ ಏನಿದೆ ಅದು ತಳಮಟ್ಟಕ್ಕೆ ಹೋದ್ರೆ ಅನ್ನೋದು 52 ಅಡಿ, 53 ಅಡಿ, 54 ಅಡಿ ಬಂದಂತಹ ಸಂದರ್ಭದಲ್ಲಿ ಆ ಒಂದು ಗೇಟ್ಗಳಿಂದ ಆ ನೀರು ಹೊರಬರುವಂತಹ ಕೆಲಸ ಆಗ್ತದೆ. ಮತ್ತೆ ಪ್ರಮುಖವಾಗಿ ಅಲ್ಲಿ ಮಣ್ಣನ್ನು ಶೇಖರಣೆ ಏನಾಗಿರ್ತದೆ, ಆ ಜಲಾಶಯ ತಳಭಾಗದಲ್ಲಿ ಏನು ಮಣ್ಣು ಶೇಖರಣೆ ಆಗ್ತದೆ, ಅವುಗಳನ್ನ ಹೊರಗೆ ಹಾಕ್ಲಿಕ್ಕೂ ಸಹ ಆ ಒಂದು 3 ಗೇಟ್ಗಳನ್ನ ಬಳಸಲಾಗ್ತದೆ. ಆದ್ರೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂಥದ್ದು ಆ 4 ಗೇಟ್ಗಳು. ಏನು ಕಬಿನಿ ಜಲಾಶಯದ ಅಣೆಕಟ್ಟಿನಲ್ಲಿ ಆ ಕಬ್ಬಿಣದ 4 ಗೇಟ್ಗಳನ್ನ ಏನು ಕಾಣ್ತಾ ಇದೆ, ಆ 4 ಗೇಟ್ಗಳೇ ಅತ್ಯಂತ ಮಹತ್ವವನ್ನು ಪಡ್ಕೊಳ್ತದೆ. ಕಬಿನಿ ಜಲಾಶಯದಲ್ಲಿ ಆ ನಿರ್ವಹಣೆ ಅಂದ್ರೆ ಪ್ರತಿ ವರ್ಷವೂ ಸಹ ಅದರ ನಿರ್ವಹಣೆ ಆಗ್ತದೆ, ಮತ್ತೆ ಅದರ ಸಂಪೂರ್ಣ ಮಾಹಿತಿಯನ್ನು ಸರ್ಕಾರಕ್ಕೆ ನೀಡುವಂತ ಕೆಲಸ ಆಗ್ತದೆ. ಹೀಗಾಗಿ ಆ ಗೇಟ್ಗಳೆಲ್ಲವೂ ಸಹ ಸುಸ್ಥಿತಿಯಲ್ಲಿವೆ, ಎಲ್ಲವೂ ಸಹ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಮತ್ತೆ ಎಷ್ಟೇ ಪ್ರಮಾಣದ ನೀರು ಬಂದರೂ ಸಹ ಅದನ್ನ ಯಶಸ್ವಿಯಾಗಿ ಆ ಜಲಾಶಯದಿಂದ ಹೊರಗೆ ಬಿಡುವಂತಹ ಕೆಲಸ ಆಗ್ತಾ ಇದೆ. ಸದ್ಯದ ಮಟ್ಟಿಗೆ ಕಬಿನಿ ಜಲಾಶಯದಲ್ಲಿ ಆತಂಕ ಪಡುವಂತಹ ಯಾವುದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲ.
ಆದಾಗ್ಯೂ ಸಹ ಈಗ ಸದ್ಯದ ಪರಿಸ್ಥಿತಿ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಕೊಟ್ಟಿದೆ. ಸೊ ಹೀಗಾಗಿ ಅಧಿಕಾರಿಗಳು ಇವತ್ತಿನ ಅದರ ಪರಿಸ್ಥಿತಿ, ಸಣ್ಣ ಪುಟ್ಟ ಲೋಪದೋಷಗಳಿದ್ರು ಎಲ್ಲವನ್ನು ನೀಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಪ್ರಮುಖವಾಗಿ ಇಲ್ಲಿ ಬೇಕಾಗಿರುವಂಥದ್ದು ಆ ಸ್ಟಾಪ್ ಲಾಗ್ ಗೇಟ್ಗಳನ್ನು ಅಳವಡಿಸಿದ್ರೆ ಯಾವುದೇ ರೀತಿಯಂಥ ಆತಂಕ ಇರೋದಿಲ್ಲ ಅನ್ನೋ ಅಭಿಪ್ರಾಯವನ್ನು ಸಹ ವ್ಯಕ್ತಪಡಿಸಲಾಗಿದೆ. ಕಬಿನಿ ಜಲಾಶಯದಿಂದ ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.